ಇನ್ನು ಬೈ ಎಲೆಕ್ಷನ್ನಲ್ಲಿ ರಾಮನಗರವನ್ನ ಸಂಪೂರ್ಣವಾಗಿ ವಶ ಪಡೆದುಕೊಂಡ ಬಳಿಕ Hassana ದ ಮೇಲೆ ಈಗ ಕಾಂಗ್ರೆಸ್ ನಾಯಕರು ಕಣ್ಣಿಡ್ತಾ ಇದ್ದಾರೆ. Hassana ಜಿಲ್ಲೆ ಮೇಲೆ ಹಿಡಿತ ಸಾಧಿಸೋದಕ್ಕೆ ಅಂತ ಕಾಂಗ್ರೆಸ್ ಪಾಳೆಯ ಪ್ಲಾನ್ ಮಾಡ್ಕೊಳ್ತಾ ಇದೆ. Hassana ಜಿಲ್ಲೆಯನ್ನ ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತರಬೇಕು ಅಂತ, ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ಕಾಂಗ್ರೆಸ್ ಪ್ಲಾನ್ ರೂಪಿಸ್ಕೊಳ್ತಾ ಇದೆ. Hassana ಜಿಲ್ಲೆಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಇದೇ ಒಂದು ಉದ್ದೇಶವನ್ನ ಮುಂದೆ ಇಟ್ಕೊಂಡು ಈಗ ಕಾಂಗ್ರೆಸ್ Hassana ದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದೆ. ಡಿಸೆಂಬರ್ ಐದಕ್ಕೆ ಸಿಎಂ siddaramaiah ಅಭಿಮಾನಿ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಮತಗಳನ್ನ ಸೆಳೆಯೋದಕ್ಕೆ ಅಂತ ಒಂದು ವೇದಿಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕಾರ್ಯಕರ್ತರ ಒಂದು ಸಭೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಇನ್ನು ವೇದಿಕೆಯ ಸ್ಥಳ ವೀಕ್ಷಣೆ ಮಾಡೋದಕ್ಕೆ ಅಂತ ಸಚಿವದ್ವಯರು ಇವತ್ತು ಆಗಮಿಸಿದ್ರು. ಅನೇಕ ಸಚಿವರು, ಅದೇ ರೀತಿ ಸಿಎಂ siddaramaiah ನವರ ಪುತ್ರ Yathindra Siddaramaiah ಅವರು ಕೂಡ ಆಗಮಿಸಿದ್ರು. ಮಹದೇವಪ್ಪ, ವೆಂಕಟೇಶ್, ಎನ್ ರಾಜಣ್ಣ, Yathindra Siddaramaiah, ಶಿವಲಿಂಗೇಗೌಡ ಸ್ಥಳಕ್ಕೆ ಆಗಮಿಸಿ ಸಭೆ ನಡೆಯುವಂತಹ ಒಂದು ಸ್ಥಳದ ವೀಕ್ಷಣೆ ಮಾಡಿದರು. ಸರಿಸುಮಾರು ಎರಡು ಲಕ್ಷ ಜನರನ್ನ ಸೇರಿಸೋದಕ್ಕೆ ಅಂತ ಚಿಂತನೆ ಕೂಡ ಮಾಡಿದ್ದಾರೆ ಕಾಂಗ್ರೆಸ್ ಮುಖಂಡರು. ಸಂಸದ ಶ್ರೇಯಸ್ ಪಟೇಲ್ ಶಿವಲಿಂಗೇಗೌಡರಿಗೆ ಜಿಲ್ಲೆಯ ಜವಾಬ್ದಾರಿ ಕೂಡ ಕೊಟ್ಟಿದ್ದಾರೆ.
ಅಲ್ಲವ್ರಣ್ಣ ಬಂದ್ರು ಬಂದ್ರು ಅಲ್ಲವ್ರ ಶರೀಫ್ ಅವರೇ ಎಲ್ಲ ಕಡೆ ತರ ರೋಡ್ ಕಾಣುತ್ತದೆ. ಅಲ್ಲಿ ಮಾಡಬೇಕು.